ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, India versus South Africa second test day one ಈಗ ಮುಕ್ತಾಯವಾಗಿದೆ. ಟಾಸ್ ಗೆದ್ದ ಸೌತ್ ಆಫ್ರಿಕಾ ನಾಯಕ ಡೀನ್ ಎಲ್ಗರ್ ಬ್ಯಾಟಿಂಗ್ ಮಾಡಿದರು. ಇನ್ನು ಐವತ್ತೈದಕ್ಕೆ ಆಲ್ಔಟ್ ಆದರೆ ನಮ್ಮ ಟೀಮ್ ಇಂಡಿಯಾ ಕೇವಲ ನೂರ ಐವತ್ತ್ ಮೂರು ರನ್ಗೆ ಆಲ್ಔಟ್ ಆಯಿತು. ಬಟ್ ಇಲ್ಲಿ ಟೀಮ್ ಇಂಡಿಯಾ ಕಳಪೆ ದಾಖಲೆ ಬರೆದಿದೆ. ಅಂದರೆ ಒಂದೇ ದಿನ ಈಗ ಬರೋಬ್ಬರಿ ಇಪ್ಪತ್ತ ಮೂರು ವಿಕೆಟ್ ಪಡೆದು, ಅಂದರೆ ಇಲ್ಲಿ ನೋಡ್ಬೋದು, ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ನೂರ ಐವತ್ತ ಮೂರವರೆಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಅಂದರೆ ಅದು ಮೂವತ್ತ ಮೂರನೇ ಓವರ್ ಆಗಿತ್ತು. ಬಟ್ ಇಲ್ಲಿ ಮೂವತ್ತ ನಾಲ್ಕು ಪಾಯಿಂಟ್ ಐದು ಓವರ್ ಆಗುವಷ್ಟರಲ್ಲಿ ಟೀಮ್ ಇಂಡಿಯಾ ನೂರ ಐವತ್ತ್ಮೂರಕ್ಕೆ ಹತ್ತು ವಿಕೆಟ್ ಕಳೆದುಕೊಂಡಿದೆ. ಅಂದರೆ ಹನ್ನೊಂದು ಬಾಲ್ ಆಡಿ ನಾವು ಯಾವುದೇ ರನ್ ಗಳಿಸದೆ ಇದೀಗ ಆರು ಪ್ರಮುಖ ವಿಕೆಟ್ ಕಳೆದುಕೊಂಡ್ವಿ. ಹೀಗಾಗಿ ಇದು ವಿಶ್ವ ದಾಖಲೆ. ಬಟ್ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ ನಾವಂತೂ ಇಂಥ ಪಂದ್ಯ ನೋಡೇ ಇಲ್ಲ. ಬಟ್ ಇದೇ ಮೊದಲು ಇತಿಹಾಸದಲ್ಲಿ ಏನಪ್ಪ ಅಂದರೆ ಈ ಒಂದು ಪಂದ್ಯ ಆಗಿದೆ. ಬಟ್ ಹನ್ನೊಂದು ಬಾಲ್ಗೆ ಯಾವುದೇ ರನ್ ಇಲ್ಲದೆ ಟೀಮ್ ಇಂಡಿಯಾ ಆರು ವಿಕೆಟ್ ಕಳೆದುಕೊಂಡಿದೆ. ಅಂದರೆ ಟಾಪ್ ಕ್ಲಾಸ್ ಬ್ಯಾಟ್ಸ್ಮನ್ಗಳನ್ನ ಹೊಂದಿದ ತಂಡ ಈ ರೀತಿಯಾಗಿ ಕಳಪೆ ಫಾರ್ಮ್ ಹೊಂದಿದ್ದು ಇದೇ ಮೊದಲು. ಬಟ್ ಈಗ ನಮ್ಮ ಟೀಮ್ ಇಂಡಿಯಾ ಕಮ್ಬ್ಯಾಕ್ ಮಾಡಬೇಕಂದ್ರೆ ಇಲ್ಲಿ ವಿಕೆಟ್ ಪಡಿಬೇಕು. ಅಂದರೆ ಮೂರು ವಿಕೆಟ್ ಪಡೆದು ನಮ್ಮ ಟೀಮ್ ಇಂಡಿಯಾ ಈಗ ಡೇ ಟುಗೆ ಆಡ್ತಿದೆ. ಬಟ್ ನಾಳೆ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಬೌಲರ್ಗಳಂತ ನೋಡಬೇಕು. ಬಟ್ ಇವತ್ತಿನ ದಿವಸ ಅಂದ್ರೆ ಏನಪ್ಪ ಅಂದರೆ ಬರೋಬ್ಬರಿ ಇಪ್ಪತ್ತ ಮೂರು ವಿಕೆಟ್ಗಳು ಹೋದವು. ಹೀಗಾಗಿ ಇದು ಕೂಡ ದಾಖಲೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಸೌತ್ ಆಫ್ರಿಕಾ ಪರ ಲುಂಗಿ ಎನ್ಗಿಡಿ ಒಂದೇ ಓವರ್ನಲ್ಲಿ ಮೂರು ವಿಕೆಟ್ ಪಡೆದರು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ರಬಾಡ ಅವರು ಎರಡು ವಿಕೆಟ್ ಪಡೆದು ಮಿಂಚಿ ಇದೀಗ ಟೀಮ್ ಇಂಡಿಯಾಗೆ ಆಘಾತ ನೀಡಿದರು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.